ಲೋಕಸಭೆ ಚುನಾವಣೆ ಮುಗಿತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಡಿಸಿಎಂ ಚರ್ಚೆ ಈ ವಾರ ಜೋರಾಗಿ ನಡೆದಿದೆ. ಇದರ ಜೊತೆಗೆ ಡಿಕೆಗೆ ಸಿಎಂ ಸ್ಥಾನ ನೀಡೋ ಬಗ್ಗೆ ಸ್ವಾಮೀಜಿಗಳು ಅಖಾಡಕ್ಕಿಳಿದಿದ್ದಾರೆ. ನಿಮ್ ರಾಜಕೀಯ ಏನಾದ್ರೂ ಮಾಡ್ಕೊಳ್ಳಿ ಅಂತ ಜನ ಸುಮ್ಮನಿರುವಾಗಲೇ ಹಾಲಿನ ದರ ಏರಿಕೆ ಆಗಿದೆ. ವಿಪಕ್ಷಗಳು ಇದಕ್ಕೆ ಸರ್ಕಾರದ ವಿರುದ್ಧ ಹರಿಹಾಯ್ದಿವೆ. ಇವು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ 18ನೇ ಲೋಕಸಭೆಯ ಮೊದಲ ಕಲಾಪ ಸೋಮವಾರದಿಂದ ಆರಂಭ ಆಗಿದೆ. ನೂತನ ಸಂಸದರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ. ಎರಡನೇ ಅವಧಿಗೆ ಸ್ಪೀಕರ್ ಆಗಿ ಬಿಜೆಪಿಯ ಓಂ ಬಿರ್ಲಾ ಅವರೇ ಮುಂದುವರೆದಿದ್ದಾರೆ. ಕಲಾಪದಲ್ಲಿ ಮೊದಲಿಗೆ ಜಟಾಪಟಿ ಕೂಡ ನಡೆದಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಲೋಕಸಭೆ ಚುನಾವಣೆಗೂ ಮೊದಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚುವರಿ ಡಿಸಿಎಂ ಬೇಡಿಕೆ ಚರ್ಚೆ ದೊಡ್ಡ ತಲೆನೋವನ್ನೇ ತಂದಿತ್ತು. ಆಗ ಹೈಕಮಾಂಡ್ ಚುನಾವಣೆ ಮುಗಿಯೋವರೆಗೂ ಸುಮ್ಮನಿರಿ, ಮುಂದ್ ನೋಡೋಣ ಅಂತ ಹೇಳಿದ್ದ ವರದಿಯಾಗಿತ್ತು. ಡಿಸಿಎಂ ಬೇಡಿಕೆ ಇಡೋರು ಆ ಕ್ಷಣಕ್ಕೆ ಸುಮ್ಮನಾಗಿದ್ರು. ಈಗ ಲೋಕಸಭೆ ಚುನಾವಣೆ ಮುಗಿದು ರಾಜ್ಯದಲ್ಲಿ ಪಕ್ಷಕ್ಕೆ ನಿರೀಕ್ಷಿತ ಗೆಲುವು ಸಿಗದೇ ಇದ್ರೂ ಹೆಚ್ಚುವರಿ ಡಿಸಿಎಂ ಬೇಡಿಕೆ ಮತ್ತೆ ಜೀವವನ್ನು ಪಡ್ಕೊಂಡಿದೆ. ಯಥಾಪ್ರಕಾರ ಮತ್ತೆ ಇದನ್ನ ಕೆಎನ್ ರಾಜಣ್ಣ ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಹುದ್ದೆ ರೇಸ್ನಲ್ಲಿರೋ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಅವರು ಇದಕ್ಕೆ ದನಿಗೂಡಿಸಿದ್ದಾರೆ. ಆದರೆ ಹುದ್ದೆಗೆ ಅರ್ಹರಾಗಿರೋ ಲಿಂಗಾಯತ ಸಮುದಾಯದ ಎಂಬಿ ಪಾಟೀಲ್ ಈ ಬಗ್ಗೆ ಮಾತಾಡಿಲ್ಲ. ಡಿಸಿಎಂ ಹುದ್ದೆಯ ಬೇಡಿಕೆಯನ್ನ ಇಡ್ತಾ ಇರೋರು ಯಾರು? ಅವರ ಟಾರ್ಗೆಟ್ ನಿಜವಾಗಿಯೂ ಡಿಸಿಎಂ ಹುದ್ದೇನೋ ಅಥವಾ ಬೇರೇನಾದ್ರೂ ಇದೆಯಾ? ಅದರ ಹಿಂದಿರೋ ರಾಜಕೀಯ ಲೆಕ್ಕಾಚಾರ ಏನು ಅಂತ ನಾವು ನೋಡೋದಾದ್ರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬಣ ಇರೋದು ಎಲ್ರಿಗೂ ಗೊತ್ತೇ ಇದೆ. ಅವರಿಬ್ಬರಿಗೂ ಬಣ ಬೇಡವಾಗಿದ್ರು ಅವ್ರ ಜೊತೆ ಇರೋರಿಗೆ ಈ ಬಣ ರಾಜಕೀಯ ಬೇಕಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ನಿರೀಕ್ಷಿತ ಗೆಲುವು ಸಿಕ್ಕಿಲ್ಲ. ಖುದ್ದು ಡಿಕೆ ಸುರೇಶ್ ಅವರೇ ಸೋತಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಹಿನ್ನಡೆ ಆಗಿದೆ. ಈ ನಡುವೆ ಹಾಸನದ ಉಸ್ತುವಾರಿಯನ್ನ ಹೊತ್ತು ದೇವೇಗೌಡರ ಮೊಮ್ಮಗನನ್ನ ಅವನ ಕೋಟೆಯಲ್ಲೇ ಸೋಲಿಸಿ ಗೆಲುವಿನ ನಗೆ ಬೀರಿದ್ದು ಶ್ರೇಯಸ್ ಪಟೇಲ್. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರ ಶ್ರಮ ಇಲ್ಲಿ ನಮಗೆ ಕಾಣುತ್ತೆ. ಹೀಗಾಗಿ ರಾಜಣ್ಣ ಅವರಿಗೆ ಮತ್ತಷ್ಟು ನೈತಿಕ ಸ್ಥೈರ್ಯ ಬಂದಿದೆ. ಇದೇ ಸಮಯ ಡಿಕೆ ಮೇಲೆ ಮುಗಿಬೀಳುವಂತೆಯೂ ಮಾಡಿದೆ. ಇಲ್ಲಿ ನಿಜವಾಗಿಯೂ ಹುದ್ದೆ ಬೇಡಿಕೆ ಇಡ್ತಾ ಇರೋದಕ್ಕಿಂತ ಡಿಕೆ ಶಿವಕುಮಾರ್ ಅವರನ್ನ ಹಣಿಯುವ ತಂತ್ರ ಕಾಣಿಸ್ತಿದೆ. ಹಾಗಂತ ಡಿಕೆ ಶಿವಕುಮಾರ್ ಬಣದವರೇನು ಸುಮ್ಮನಿಲ್ಲ. ಮೊದಲು ಡಿಕೆ ಸಿಎಂ ಮಾಡಿ ಆಮೇಲೆ ಎಷ್ಟಾದ್ರೂ ಡಿಸಿಎಂ ಮಾಡ್ಕೊಳ್ಳಿ ಅಂತ ಶಾಸಕರೊಬ್ಬರು ಹೇಳಿದ್ರೆ, ಡಿಕೆ ಸುರೇಶ್ ಅವರು ಮೂರಲ್ಲ 5 ಜನರನ್ನ ಡಿಸಿಎಂ ಮಾಡಿ ಅಂತ ಹೇಳಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ವಿರೋಧ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಒಕ್ಕಲಿಗ ಸ್ವಾಮೀಜಿಯೊಬ್ಬರು ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಿಎಂ ಅವರನ್ನೇ ಕುರ್ಚಿ ಬಿಟ್ಕೊಡಿ ಅಂತ ಸಿಎಂ ಎದುರಲ್ಲೇ ಹೇಳಿದ್ದಾರೆ. ಅಲ್ಲಿಗೆ ಎರಡೂ ಕಡೆಯಿಂದ ಆಟ ಚೆನ್ನಾಗೇ ನಡೀತಿದೆ ಅಂತ ಆಯ್ತು. ಆಡ್ಲಿ. ಆದ್ರೆ ಇಲ್ಲಿ ಡಿಸಿಎಂ ಹುದ್ದೆ ಸೃಷ್ಟಿ ಮಾಡೋಕೆ ಕೇಳ್ತಿರುವ ಕಾರಣ ಸಾಮಾಜಿಕ ನ್ಯಾಯ. ಒಕ್ಕಲಿಗರು ಡಿಕೆ ಇದ್ದಾರೆ. ಈಗ ದಲಿತ, ಲಿಂಗಾಯತ ಮತ್ತು ಅಲ್ಪಸಂಖ್ಯಾತರಿಗೆ ಈ ಹುದ್ದೆಯನ್ನ ಕೊಡೋದ್ರಿಂದ ಸಾಮಾಜಿಕ ನ್ಯಾಯ ಸಿಕ್ಕಂತಾಗತ್ತೆ ಮತ್ತು ಆ ಸಮುದಾಯ ಕಾಂಗ್ರೆಸ್ ಜೊತೆ ಉಳಿಯತ್ತೆ ಅನ್ನೋದು ಅವರ ವಾದ. ಆದ್ರೆ ನಿಜವಾಗಿಯೂ ಇದರಿಂದ ಸಾಮಾಜಿಕ ನ್ಯಾಯ ಸಿಗತ್ತಾ?
ಡಿಸಿಎಂ ಅನ್ನು ಸಂವಿಧಾನಾತ್ಮಕ ಹುದ್ದೆಯಲ್ಲದ ರಾಜಕೀಯ ಆಟಕ್ಕೋಸ್ಕರ ಮಾಡುವ ಈ ಹುದ್ದೆಗೆ ಯಾವ ವಿಶೇಷ ಅಧಿಕಾರ ಅಥವಾ ಮಾನ್ಯತೆ ಇಲ್ಲ. ಡಿಸಿಎಂ ಅಂತ ಕಡತಕ್ಕೆ ಸಹಿ ಹಾಕಿದ್ರೂ ಅದಕ್ಕೇನು ಹೆಚ್ಚಿನ ಬೆಲೆ ಇಲ್ಲ. ಹೀಗಿರುವಾಗ ಇಂಥ ಹುದ್ದೆ ತಗೊಂಡು ಅವರವರ ಸಮುದಾಯಕ್ಕೆ ಏನ್ ನ್ಯಾಯ ಒದಗಿಸೋಕ್ ಸಾಧ್ಯ? ಈಗ ಈ ಹುದ್ದೆ ಆಕಾಂಕ್ಷಿಗಳೆಲ್ಲ ಸಚಿವರಾಗಿದ್ದಾರೆ. ಶಾಸನವನ್ನ ರಚಿಸೋ ಅಧಿಕಾರ ಅವರಿಗಿದೆ. ಒಂದು ಇಲಾಖೆಯ ಸಂಪೂರ್ಣ ಜವಾಬ್ದಾರಿ ಮತ್ತು ಅಧಿಕಾರ ಅವ್ರ ಕೈಯಲ್ಲೇ ಇದೆ. ಈಗ ಅವರವರ ಸಮುದಾಯಕ್ಕೆ ಎಷ್ಟು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ? ಸಚಿವರಾಗೇನೆ ನ್ಯಾಯ ಒದಗಿಸಿದವರು ಡಿಸಿಎಂ ಆಗಿ ನ್ಯಾಯ ಒದಗಿಸೋದೊಂದು ಬಾಕಿ ಇದೆ. ಹಾಗೆ ನಿಜವಾದ ಕಾಳಜಿಯಿಂದ ಕೇಳೋದೇ ಆದ್ರೆ ಸಿಎಂ ಸ್ಥಾನವನ್ನೇ ಕೇಳಿ. ಅದೊಂದು ಸಂವಿಧಾನಾತ್ಮಕ ಹುದ್ದೆ. ದಲಿತರೋ ಅಲ್ಪಸಂಖ್ಯಾತರೋ ಸಿಎಂ ಆಗೋದ್ರಿಂದ ಖಂಡಿತ ಆ ಸಮುದಾಯಕ್ಕೆ ಬಲವಂತೂ ಬರುತ್ತೆ. ಆದ್ರೆ ಇವ್ರ್ಯಾರೂ ಅದನ್ನ ಕೇಳೋಲ್ಲ. ಅವರಿಗೆ ಸಿದ್ದರಾಮಯ್ಯನವರು ಹೀಗೇ ಮುಂದುವರಿಬೇಕು. ಆದ್ರೆ ನಂಬರ್ 2 ಸ್ಥಾನದಲ್ಲಿ ಡಿಕೆ ಮಾತ್ರ ಯಾಕೆ, ನಾವು ಇರಬೇಕು ಅನ್ನೋದಷ್ಟೇ ಇಲ್ಲಿ ಕಾಣಿಸ್ತಾ ಇರೋದು. ಈ ನಡುವೆ ಡಿಕೆ ಕಡೆಯವರು ಸಿಎಂ ಸ್ಥಾನದ ಬೇಡಿಕೆಯನ್ನು ಇಟ್ಟಿದ್ದಾರೆ. ಸ್ವಾಮೀಜಿಯೊಬ್ಬರಿಂದಲೂ ಈ ಬೇಡಿಕೆ ಬಂದಿದೆ. ಸಿದ್ದರಾಮಯ್ಯ ಬಣದವರಿಗೆ ಡಿಕೆ ಬಣ ಈ ಮೂಲಕ ಚೆಕ್ಮೇಟ್ ಇಟ್ಟಿದೆ. ಇದೆಲ್ಲದಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತ್ರ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾರೆ. ಲೋಕಸಭೆ ಚುನಾವಣೆ ನಂತರ ಈ ಸರ್ಕಾರ ಇರಲ್ಲ ಅಂತ ಮತ್ತೆ ಮತ್ತೆ ಕುಮಾರಸ್ವಾಮಿ ಅವರು ಮತ್ತು ಬಿಜೆಪಿ ಅವರು ಹೇಳ್ತಾನೆ ಬಂದಿದ್ದಾರೆ. ಈಗ ಕೇಂದ್ರದಲ್ಲಿ ಅಧಿಕಾರಕ್ಕೂ ಬಂದು HD Kumaraswamy ಅವರು ಕ್ಯಾಬಿನೆಟ್ ರ್ಯಾಂಕ್ನ ಮಂತ್ರಿನೂ ಆಗಿದ್ದಾರೆ. ಕಾಂಗ್ರೆಸ್ ಒಳಗಿನ ಈ ಭಿನ್ನಮತ ವಿಪಕ್ಷಗಳಿಗೆ ಸಹಾಯ ಮಾಡಿದ್ರೂ ಅಚ್ಚರಿ ಇಲ್ಲ. ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಸಬೇಕು, ಜನರ ಕೆಲಸ ಮಾಡಬೇಕು, ಬೆಲೆ ಏರಿಕೆ ಬಿಸಿ ಜನರನ್ನ ಸುಡ್ತಾ ಇದೆ. ಇದೆಲ್ಲವನ್ನ ನೋಡೋದು ಬಿಟ್ಟು ಸಿಎಂ ಡಿಸಿಎಂ ಚರ್ಚೆ ಮಾಡ್ಕೊಂಡು ಕೂತಿದ್ದಾರೆ ಕಾಂಗ್ರೆಸ್ ನಾಯಕರು. ಇದೇನಾ ನಿಮ್ಮ ಸ್ಥಿರ ಸರ್ಕಾರ? ನಿಮ್ಮ ರಾಜಕೀಯ ಏನಾದ್ರೂ ಮಾಡ್ಕೊಳ್ಳಿ ಅಂತ ರಾಜ್ಯದ ಜನ ಸುಮ್ಮನಿರುವಾಗಲೇ ಬೆಲೆ ಏರಿಕೆ ಬಿಸಿ ಅವರನ್ನ ಸುಡ್ತಾ ಇದೆ. ಕಳೆದ ವಾರ ತೈಲ ಬೆಲೆ ಏರಿಕೆ, ಈ ವಾರ ನಂದಿನಿ ಹಾಲಿನ ದರ ಏರಿಕೆ. ಅಲ್ಲಲ್ಲ, ಅದು ಏರಿಕೆ ಅಲ್ಲ, ಹೆಚ್ಚುವರಿ ಹಾಲನ್ನ ಕೊಟ್ಟು ದರವನ್ನ ಹೆಚ್ಚು ಮಾಡಿರೋದು. ನಿಮ್ಗೆ ಹೆಚ್ಚುವರಿ ಹಾಲನ್ನ ಕೊಡಿ ಅಂತ ಕೇಳಿದವ್ರು ಯಾರು ಅಂತ ಮುಖ್ಯಮಂತ್ರಿಗಳನ್ನು ಕೇಳಿದ್ರೆ, ಅಲ್ರಯ್ಯ ಹೆಚ್ಚುವರಿ ಹಾಲನ್ನ ಚೆಲ್ಲೋಕಾಗತ್ತಾ ಅಂತಾರೆ ಸಿಎಂ. ಮುಖ್ಯಮಂತ್ರಿಗಳ ಈ ಲಾಜಿಕ್ಕೇ ಅರ್ಥ ಆಗಿಲ್ಲ ನೋಡಿ. ಈ ರಾಜ್ಯದಲ್ಲಿ ನಂದಿನಿ ಹಾಲನ್ನ ಕೊಳ್ಳುವ ಬಹುತೇಕ ಮಂದಿ ಮಧ್ಯಮ ಮತ್ತು ಬಡವರ್ಗದವರು. ಮೇಲ್ಮಧ್ಯಮ ಮತ್ತು ಮೇಲ್ವರ್ಗ ಹೋಟೆಲ್ಗಳಿಗೆ ಈ ಏರಿಕೆ ಹೊರೆ ಆಗದಿರಬಹುದು. ಆದರೆ ಬಡವರಿಗೆ ದರ ಏರಿಕೆ ಮಾಡದೆ ಹಾಲನ್ನು ಚೆಲ್ಲೋಕಾಗಲ್ಲ ಕುಡೀರಿ ಅಂತ ಕೊಟ್ಟು ಹೇಳಿದ್ರೆ ನಿಮ್ಮ ಕಾಳಜಿಯನ್ನ ಒಪ್ಬೋದಿತ್ತು. ಬಡವರ್ಗದ ಜನಕ್ಕೆ ಪ್ರತಿದಿನ ಹಾಲು ಕೊಳ್ಳೋದೇ ಸಾಹಸದ ಕೆಲಸ. 1/4 ಲೀಟರ್ ಪ್ಯಾಕೆಟ್ ಕೂಡ ಲಭ್ಯ ಇಲ್ಲ. ಮಕ್ಕಳಿರೋ ಬಡ ಜನ ಅನಿವಾರ್ಯವಾಗಿ ಅರ್ಧ ಲೀಟರ್ ಹಾಲನ್ನ ಕೊಳ್ಳೇಬೇಕು. ಅವರಿಗೆ ನಿಮ್ಮ ಹೆಚ್ಚುವರಿ 50 ಮಿಲಿ ಲೀಟರ್ ಬೇಡವೇ ಬೇಡ. ಅರ್ಧ ಲೀಟರ್ ಪ್ಯಾಕೆಟ್ ಅನ್ನ ಹಾಗೆ ಬಿಟ್ಟು ಹೆಚ್ಚುವರಿ ಹಾಲು ಮತ್ತದರ ದರ ಹೆಚ್ಚಳ ಪ್ರತ್ಯೇಕವಾಗಿ ಇರಿಸಿದ್ರೆ ಅಥವಾ ಮಾಡಿದ್ರೆ ನಿಮ್ಮ ವಾದವನ್ನ ಒಪ್ಕೊಳ್ಬೋದಾಗಿತ್ತು. ಆದರೆ ಬಡವರ ಕುಡಿಯುವ ಹಾಲಿಗೂ ಹೊರೆ ಹೊರಿಸಿ ಅದನ್ನೂ ಸಮರ್ಥನೆ ಮಾಡ್ಕೊಳ್ತೀರಾ. ವಿರೋಧ ಮಾಡೋರನ್ನ ರೈತ ವಿರೋಧಿ ಅಂತ ಕರಿತೀರಾ. ರೈತರಿಗೆ ಸಹಾಯ ಮಾಡೋಕೆ ಬಡವರ ಮೇಲೆ ಹೊರೆ ಹೊರಿಸೋದು ಸರಿನಾ?
ಇನ್ನು ಸರ್ಕಾರದ ಈ ನಿರ್ಧಾರಕ್ಕೆ ವಿಪಕ್ಷಗಳು ಆಕ್ಷೇಪ ವ್ಯಕ್ತಪಡಿಸಿದ್ವು. ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಪ್ರತಿರೋಧಗಳು ವ್ಯಕ್ತ ಆಗಿಲ್ಲ. ಇನ್ನು ರಾಷ್ಟ್ರಮಟ್ಟದಲ್ಲಿ ಸೋಮವಾರದಿಂದ 18ನೇ ಲೋಕಸಭೆ ಕಲಾಪ ಆರಂಭ ಆಗಿದೆ. ನೂತನ ಸಂಸದರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಅವರಿಗೆ ಹಂಗಾಮಿ ಸ್ಪೀಕರ್ ಆಗಿ ಭರ್ತೃಹರಿ ಮಹತಾಬ್ ಪ್ರಮಾಣ ವಚನವನ್ನ ಮಾಡಿಸಿದ್ರು. ನಂತರ ಸ್ಪೀಕರ್ ಆಯ್ಕೆ ನಡೆಯಿತು. ಈ ನಡುವೆ ವಿಪಕ್ಷ ನಾಯಕನನ್ನಾಗಿ ರಾಹುಲ್ ಗಾಂಧಿ ಆಯ್ಕೆ ಕೂಡ ಆಗಿದೆ. ಈ ಸಂಸತ್ ಅಧಿವೇಶನ ಅಂದ್ರೆ ಅದರ ಅವಧಿ ನೇರವಾಗಿ ನರೇಂದ್ರ ಮೋದಿ ಮತ್ತು ರಾಹುಲ್ ಅವರ ಕದನಕ್ಕೆ ಸಾಕ್ಷಿ ಆಗಲಿದೆ. ದೇಶದ ರಾಜಕೀಯ ಇತಿಹಾಸದಲ್ಲೇ ಸ್ಪೀಕರ್ ಹುದ್ದೆ ಆರಂಭ ಆದಾಗಿನಿಂದ ಮೂರನೇ ಬಾರಿ ಈ ಹುದ್ದೆಗೆ ಚುನಾವಣೆ ನಡೆಯಿತು. ಓಂ ಬಿರ್ಲಾ ಆಯ್ಕೆಗೆ ವಿಪಕ್ಷಗಳು ಒಪ್ಪಿಗೆ ಸೂಚಿಸಲಿಲ್ಲ ಮತ್ತು ಡೆಪ್ಯೂಟಿ ಸ್ಪೀಕರ್ ಹುದ್ದೆ ವಿಪಕ್ಷಗಳಿಗೆ ಕೊಡೋಕೆ ಎನ್ಡಿಎ ಮೈತ್ರಿಕೂಟ ಒಪ್ಪದ ಹಿನ್ನೆಲೆಯಲ್ಲಿ ವಿಪಕ್ಷ ಕಾಂಗ್ರೆಸ್ ಸಂಸದ ಕೆ ಸುರೇಶ್ ಅವರನ್ನ ಸ್ಪೀಕರ್ ಹುದ್ದೆಗೆ ಕಣಕ್ಕಿಳಿಸಿತ್ತು. ಆದರೆ ಧ್ವನಿಮತದ ಮೂಲಕ ಎರಡನೇ ಅವಧಿಗೆ ಓಂ ಬಿರ್ಲಾ ಸ್ಪೀಕರ್ ಆದ್ರು ಮತ್ತು ಸಂಪ್ರದಾಯದಂತೆ ವಿಪಕ್ಷ ನಾಯಕನೂ ಸೇರಿ ಅವರನ್ನ ಪೀಠಕ್ಕೆ ಕರೆದೊಯ್ಯಲಾಯಿತು. ಆದರೆ ಸ್ಪೀಕರ್ ಆದ ದಿನವೇ ತುರ್ತು ಪರಿಸ್ಥಿತಿಯ 50ನೇ ನೆನಪಿನಲ್ಲಿ ಓಂ ಬಿರ್ಲಾ ಖಂಡನಾ ನಿರ್ಣಯ ಮಂಡಿಸಿದ್ರು. ಇಂದಿರಾ ಗಾಂಧಿ ಅವರ ನಡೆಯನ್ನ ಟೀಕಿಸಿದ್ರು. ಅದನ್ನ ಕರಾಳ ಅಧ್ಯಾಯ ಅಂತ ಕರೆದ್ರು. ಆ ಸಮಯದಲ್ಲಿ ಮಡಿದವರಿಗಾಗಿ 2 ನಿಮಿಷ ಮೌನಾಚರಣೆ ಮಾಡಿದ್ರು. ಇದಕ್ಕೆ ವಿಪಕ್ಷಗಳಿಂದ ತೀವ್ರ ಆಕ್ಷೇಪ ವ್ಯಕ್ತ ಆಯಿತು. ಅಲ್ಲಿಗೆ ಸಂಸತ್ನ ಮತ್ತೊಂದು ಕಹಿ ಅಧ್ಯಾಯ ಶುರು ಆಯಿತು. ಸ್ಪೀಕರ್ ಅವರ ಈ ನಿರ್ಧಾರವನ್ನ ಪ್ರಧಾನಿ ಮೋದಿ ಅವರು ಶ್ಲಾಘಿಸಿದ್ರು. ಸಂವಿಧಾನ ಮತ್ತದರ ಆಶಯದ ಬಗ್ಗೆ ಬಿಜೆಪಿಗೆ ಈಗ ಎಲ್ಲಿಲ್ಲದ ಕಾಳಜಿ ಬಂದಿದೆ. ತಾವು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಾಗ ಸಂವಿಧಾನದ ಪ್ರತಿ ತೋರಿಸಿದ ರಾಹುಲ್ ಗಾಂಧಿಗೆ ಸಂವಿಧಾನವನ್ನೇ ತೋರಿಸಿ ತಿರುಗೇಟು ನೀಡಲಾಗಿದೆ. ಆದರೆ ತಮ್ಮ 10 ವರ್ಷದ ಆಡಳಿತದಲ್ಲಿ ಎಷ್ಟು ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳಲಾಗಿದೆ ಅನ್ನೋದರ ಬಗ್ಗೆ ಆತ್ಮಾವಲೋಕನ ಆಗಬೇಡವಾ? ನಿನ್ನೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡುವಾಗ ಮೈಕ್ ಆಫ್ ಮಾಡಲಾಗಿತ್ತು ಅಂತ ಆರೋಪ ಮಾಡಲಾಗಿದೆ. ಇದು ಈ ಬಾರಿಯ ಸಂಸತ್ ಕಲಾಪ ಹೇಗೆ ನಡೆಯಬಹುದು ಅನ್ನುವ ಸುಳಿವನ್ನ ನೀಡಿದೆ. ಬಲಿಷ್ಠವಾಗಿ ಅಧಿಕೃತವಾಗಿರೋ ವಿಪಕ್ಷಗಳು ಮತ್ತದರ ನಾಯಕ, ತೀವ್ರ ಟೀಕೆಗೆ ಗುರಿಯಾಗಿದ್ದ ಸ್ಪೀಕರ್ ಓಂ ಬಿರ್ಲಾ ಮರು ಆಯ್ಕೆ ಮುಂದಿನ ದಿನಗಳ ಸಂಸತ್ ಕಲಾಪಗಳ ಚಿತ್ರಣವನ್ನ ನಮ್ಮ ಕಣ್ಣ ಮುಂದಿರಿಸಿದೆ. ಕಳೆದ ವಾರ ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ತಿಹಾರ್ ಜೈಲ್ನಲ್ಲಿರೋ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ವಿಚಾರಣಾ ನ್ಯಾಯಾಲಯ ಜಾಮೀನನ್ನ ಕೊಟ್ಟಿತ್ತು. ಆದರೆ ತಕ್ಷಣ ಅದಕ್ಕೆ ದೆಹಲಿ ಹೈಕೋರ್ಟ್ ತಡೆ ನೀಡಿತ್ತು. ಈ ವಾರ ಕೇಜ್ರಿವಾಲ್ ಅವರ ಬಂಧನಕ್ಕೆ ಹೈಕೋರ್ಟ್ ಒಪ್ಪಿಗೆಯನ್ನ ಕೊಡ್ತಾ ಇದ್ದಂತೆ ಬಾಡಿ ವಾರೆಂಟ್ ಮೂಲಕ ತಿಹಾರ್ ಜೈಲ್ನಿಂದಲೇ ಸಿಬಿಐ ಅವರನ್ನ ಬಂಧಿಸಿದೆ. ಕೋರ್ಟ್ ಅವರನ್ನ 3 ದಿನಗಳ ಕಾಲ ಸಿಬಿಐ ವಶಕ್ಕೆ ಒಪ್ಪಿಸಿದೆ. ಪ್ರಕರಣ ದಾಖಲಾಗಿ 2 ವರ್ಷ ಆದರೂ ಇಲ್ಲಿ ತನಕ ಕೇಜ್ರಿವಾಲ್ ಮೇಲೆ ನೇರ ಆರೋಪ ಮಾಡೋಕೆ ಮತ್ತದನ್ನ ಸ್ಥಾಪಿಸೋಕೆ ಜಾರಿ ನಿರ್ದೇಶನಾಲಯಕ್ಕೆ ಆಗಿಲ್ಲ. ಕೊನೆಗೆ ಇದೇ ಅಂಶವನ್ನ ಆಧರಿಸಿ ವಿಚಾರಣಾ ನ್ಯಾಯಾಲಯ ಅವರಿಗೆ ಜಾಮೀನನ್ನ ನೀಡಿದ್ರೆ ಸಿಬಿಐ ಮೂಲಕ ಈಗ ಬಂಧನ.
ಈ ನಡುವೆ 6 ತಿಂಗಳ ಹಿಂದೆ ಬಂಧಿಸಿದ್ದ ಜಾರ್ಖಂಡ್ ಮಾಜಿ ಸಿಎಂ ಹೇಮಂತ್ ಸೊರೇನ್ ಅವರಿಗೆ ಜಾರ್ಖಂಡ್ ಹೈಕೋರ್ಟ್ ಜಾಮೀನನ್ನ ಕೊಟ್ಟಿದೆ. ಅವರ ವಿರುದ್ಧದ ಆರೋಪಗಳಲ್ಲಿ ಹುರುಳಿರುವ ಹಾಗೆ ಕಾಣ್ತಿಲ್ಲ, ಆರೋಪಗಳಿಗೆ ಬಲ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಏನ್ ನಡೀತಾ ಇದೆ ದೇಶದಲ್ಲಿ? ಪ್ರಜಾಪ್ರಭುತ್ವ ಕಾನೂನೇನಾದ್ರೂ ಬದುಕಿದೆಯಾ? ಇಲ್ಲಿ ತನಕ ಹಣವನ್ನ ಪತ್ತೆ ಹಚ್ಚೋಕೆ, ಆರೋಪ ಸಾಬೀತು ಮಾಡೋಕ್ಕಾಗಿಲ್ಲ. ಎಷ್ಟು ದಿನ ಸಂವಿಧಾನಾತ್ಮಕ ಹುದ್ದೆಯಲ್ಲಿರೋ ಓರ್ವ ಮುಖ್ಯಮಂತ್ರಿಯನ್ನ ಜೈಲಲ್ಲಿ ಇಡ್ತೀರಿ? ಮತ್ತೋರ್ವ ಸಿಎಂ ಅನ್ನ ರಾಜೀನಾಮೆ ಕೊಡಿಸಿ 6 ತಿಂಗಳು ಜೈಲಲ್ಲಿ ಇಟ್ಟಾಗಿದೆ. ಎರಡೂ ರಾಜ್ಯಗಳಲ್ಲಿ ಬಿಜೆಪಿಗೆ ಚುನಾವಣೆಯಲ್ಲಿ ಲಾಭವಂತೂ ಆಗಿದೆ. ಇವೆಲ್ಲ ಏನನ್ನ ಸೂಚಿಸತ್ತೆ? ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಅನ್ನು ಪ್ರೆಸ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.